Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಬೆಳಿಗ್ಗೆನೇ ಬೇಗ ಎದ್ದು ನನ್ನ ಕೆಲಸನ ನಾರ್ಮಲಾಗಿ ಶುರು ಮಾಡಿಕೊಂಡೆ. ಅಲ್ಲಿಂದನೇ ವಿಡಿಯೋನೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಪ್ರತಿದಿನ ಇದೇ ಥರನೇ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಆಮೇಲೆ ಕಿಚನ್ಗೆ ಹೋಗೋದು. ಹೋದ ತಕ್ಷಣ ಲೈಟ್ಸ್ ಎಲ್ಲ ಆನ್ ಮಾಡಿಕೊಂಡು ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಿ. ಅದನ್ನೆಲ್ಲ ಈಗ ನಾನು ಜೋಡಿಸ್ಕೊತಾ ಇದ್ದೀನಿ. ರೆಗ್ಯುಲರಾಗಿ ವೀಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಿದ್ದೀರಾ, ಆದರೆ ಮಾಡೋದಕ್ಕೆ ಟೈಮೇ ಸಾಕಾಗ್ತಿಲ್ಲ. ಏನು ಕೆಲಸಗಳನ್ನ ಪ್ರತಿದಿನ ಮಾಡ್ತಾನೆ ಇರ್ತೀವಲ್ಲ, ಅದನ್ನೇ ತೋರ್ಸೋದಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಏನಾದರೂ ಹೊಸ್ದಾಗಿ ಇರಬೇಕು, ಏನಾದರೂ ನಿಮ್ಗೆ ಯೂಸ್ಫುಲ್ ಆಗೋವಂಥದ್ದನ್ನು ಮಾತ್ರ ತೋರ್ಸೋದಕ್ಕೆ ನನಗಿಷ್ಟ ಆಗುತ್ತೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಮಕ್ಕಳಿಗೆ ಅಂದ್ಬಿಟ್ಟು ಒಂದು ಹೆಲ್ದಿಯಾಗಿರೋವಂಥ ಒಂದು ಬ್ರೇಕ್ಫಾಸ್ಟ್ನ ತೋರಿಸ್ತಾ ಇದ್ದೀನಿ. ಹಾಗೆ ಲಂಚ್ ಬಾಕ್ಸ್ ರೆಸಿಪಿ ಅಂತ ಕೂಡ ಹೇಳ್ಬೋದು, ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಒಬ್ಬರು ಕಸ್ಟಮರ್ಗೆ ಇವತ್ತು ಹೇರ್ ಪ್ಯಾಕ್, ಮೆಹಂದಿ ಹೇರ್ ಪ್ಯಾಕ್ನ ಕೇಳಿದರು. ಅದನ್ನು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ತೊಗೊಂಡೋಗ್ತೀನಿ. ಯಾವ ರೀತಿ ಮಾಡ್ತೀನಿ, ಹಾಗೆ ಮೆಹಂದಿನ ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈಗ ನಾನು ಫಸ್ಟು ಎದ್ದ ತಕ್ಷಣ ಒಂದು ಕಡೆ ಕುಡಿಯೋದಕ್ಕೆ ಬಿಸಿನೀರನ್ನ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಇದು ಮಿಲೆಟ್ಸ್ ಮಿಕ್ಸ್ದು ಒಂದು ಗಂಜಿನ ಮಾಡ್ಕೊತೀನಿ. ಇತ್ತೀಚೆಗೆ ಶುರು ಮಾಡಿದ್ದೀನಿ. ನಾವು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ತಿಂಡಿ ತಿನ್ನೋ ಅಷ್ಟರಲ್ಲಿ 9:30 10 ಗಂಟೆ ಆಗೋಗುತ್ತೆ. ಅಷ್ಟೊತ್ತವರೆಗೂ ನನಗೂ ಕೂಡ ಬೆಳಗ್ಗೆನೇ ಕೆಲಸ ಎಲ್ಲ ಮಾಡ್ತಿರ್ತೀವಲ್ಲ, ಹಶ್ವಾಗ್ತಾ ಇರುತ್ತೆ. ಆದರೆ ತಿಂಡಿ ತಿನ್ನೋದಕ್ಕೆ ಟೈಮ್ ಸಿಕ್ಕಿರಲ್ಲ. ಅದಕ್ಕೆ ಸ್ವಲ್ಪ ಲೈಟಾಗಿ ಗಂಜಿ ಏನಾದರೂ ಈ ಥರ ತೊಗೊಂಡ್ರೆ ಒಳ್ಳೆಯದು ಅಂತ ಅನಿಸ್ತು. ಬರೀ ನೀರು ಕುಡಿತಾ ಇದ್ದೆ ಫಸ್ಟೆಲ್ಲ, ಬಿಸಿನೀರು ನಿಂಬೆಹಣ್ಣು ಆ ಥರ ಮಾತ್ರ ಕುಡಿತಾ ಇದ್ದೆ. ಈಗ ಇದನ್ನು ಒಂದನ್ನು ಶುರು ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ತಿಂಡಿ ತಿನ್ನೋವರೆಗೂ ಹೊಟ್ಟೆ ಸಮಾಧಾನವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬೇಕಲ್ವ ನಮಗೂ ಕೂಡ. ಹಾಗಾಗಿ ಇದು ಪತಂಜಲಿಯಲ್ಲಿ ಸಿಗುತ್ತೆ. ಎಲ್ಲ ಥರ ಮಿಲೆಟ್ಸು, ಕಾಳುಗಳು, ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಪೌಡರ್ನ ಮಾಡಿರ್ತಾರೆ. ಅದನ್ನು ತೊಗೊಂಬಂದಿದ್ದೆ. ಅದನ್ನು ಒಂದು ಕಡೆ ಈಗ ಗಂಜಿಗೆ ಇಟ್ಟಿದ್ದೀನಿ. ಎದ್ದ ತಕ್ಷಣ ನೀರನ್ನ ಕುಡಿದ್ಬಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಈ ಗಂಜಿನ ತಗೊತೀವಿ ನಾನು ಮತ್ತು ಮನೆಯವರಿಬ್ಬರೂ. ಮಕ್ಕಳಿಗೆ ತಿಂಡಿನ ಕೊಡೋದ್ರಿಂದ ಬೇಗ ಅವ್ರಿಗೇನಿದು ಬೇಕಾಗಿಲ್ಲ, ಅದಕ್ಕೆ ನಾನು ಮತ್ತು ಮನೆಯವರು ತಗೊತಾ ಇದ್ದೀವಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈಗ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟು ತುಂಬ ಜನ ಯೂಸ್ ಮಾಡ್ತಿರ್ತೀರ. ಇಲ್ಲ ಅಂದರೆ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ನೀವು ಕೂಡ ಟ್ರೈ ಮಾಡ್ಬೋದು. ಸ್ವಲ್ಪ ತಿಂಡಿನೂ ಕೂಡ ಕಡಿಮೆ ಕ್ವಾಂಟಿಟಿಯಲ್ಲಿ ತಿಂದ್ರೂ ನಡೆಯುತ್ತೆ. ಇದು ಆಲ್ರೆಡಿ ಹೊಟ್ಟೆ ತುಂಬಿರುತ್ತೆ ಸ್ವಲ್ಪ, ಹಂಗಾಗಿ ಡಯಟ್ ಮಾಡೋರ್ಗೂ ಕೂಡ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಬಿಸಿನೀರು ರೆಡಿ ಆಯಿತು. ಈಗ ಒಂದು ಕಡೆ ಗಂಜಿ ಆಗ್ತಿದೆ, ಹಾಗೆ ಒಂದು ಕಡೆ ಹಾಲನ್ನ ಕೂಡ ಇಟ್ಟಿದ್ದೀನಿ. ಹಾಗೆ ಮೆಹಂದಿಗೆ ಪ್ರಿಪೇರ್ ಮಾಡೋದಕ್ಕೆ ಬೇಕಲ್ಲ ಅಂದ್ಬಿಟ್ಟು ಟೀ ಡಿಕಾಕ್ಷನ್ನು ಕೂಡ ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುಡಿಬೇಕಾದ್ರೆ ಕೂತ್ಕೊಂಡು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನನಗೆ ಅಲ್ಲಿ ಕೂತ್ಕೊಂಡು ಕುಡಿಯೋಷ್ಟು ನಿಜವಾಗ್ಲೂ ಟೈಮ್ ಇರಲ್ಲ. ಬೆಳಗ್ಗೆ ಟೈಮು ಆ ಗಂಜಿ ನೋಡ್ಕೊತಾ ಇರಬೇಕು, ಉಕ್ಕೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಂತ್ಕೊಂಡೇ ಕುಡಿತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಿರೋಂಥ ನೀರನ್ನ ಪ್ರತಿದಿನ ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಕುಡ್ಕೊಂಡು ಈಗ ನೆಕ್ಸ್ಟು ನನ್ನ ಮುಂದಿನ ಕೆಲಸಗಳನ್ನ ಶುರು ಮಾಡ್ಕೋಬೇಕು. ಪ್ರತಿದಿನ ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು ಅಂತ ಟೆನ್ಷನ್ ಎಲ್ಲರಿಗೂ ಇದ್ದೇ ಇರುತ್ತೆ ಅಲ್ವಾ. ನಾನು ಕೂಡ ಹಿಂದಿನ ದಿನವೇ ಡಿಸೈಡ್ ಮಾಡ್ಕೊಂಡಿರ್ತೀನಿ ಏನು ಮಾಡಬೇಕು ಅಂತ. ಇಲ್ಲಾಂದರೆ ನಿದ್ದೆನೇ ಬರೋಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮೈಂಡ್ ಓಡೋದೇ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಟೆನ್ಷನ್ ಆಗೋಗುತ್ತೆ. ಹಂಗಾಗಿ ಹಿಂದಿನ ದಿನವೇ ಡಿಸೈಡ್ ಮಾಡ್ಕೊಂಡಿದ್ರೆ ಒಳ್ಳೆಯದು. ನಾನಿವತ್ತು ಮಕ್ಕಳಿಗೆ ಅಂದ್ಬಿಟ್ಟು ತರಕಾರಿ ಯಾವ ಮಕ್ಕಳು ತಿನ್ನಲ್ಲ ಅವರಿಗೆ ಅಂತೂ ಈ ಒಂದು ರೆಸಿಪಿ ತುಂಬಾ ಯೂಸ್ಫುಲ್ ಆಗುತ್ತೆ. ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನಾದರೆ. ಏನಂದರೆ ಬೀಟ್ರೋಟನ್ನು ಯೂಸ್ ಮಾಡಿಕೊಂಡು ಒಂದು ಮಸಾಲೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಾಡ್ತಾರೆ ರೊಟ್ಟಿನ. ನಾನಿವತ್ತು ಅದ್ರ ಜೊತೆ ಬೀಟ್ರೋಟನ್ನು ಕೂಡ ಸಣ್ಣದಾಗಿ ತುರಿದ್ಬಿಟ್ಟು ಸೇರಿಸ್ಕೊಂಡು ಒಂದು ರೊಟ್ಟಿನ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಬೇರೆ ಏನು ಕಾಂಬಿನೇಷನ್ ಅಂತಲೇ ಬೇಡ, ಬರೀ ರೊಟ್ಟಿಗೇ ಬೆಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ಹಾಗೇ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೀಟ್ರೋಟ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಕೆಲವರು ಬೀಟ್ರೋಟ್ ತಿನ್ನೋಕ್ಕೆ ಯಾರು ಇಷ್ಟಪಡಲ್ಲ ಅಂತಾರೆ, ಆ ಥರದವ್ರಿಗೆ ಈ ಒಂದು ರೆಸಿಪಿನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳಿಗೆ ಎಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ. ಪಿಂಕ್ ಕಲರ್ ರೊಟ್ಟಿ ಅಂದ್ಬಿಟ್ಟು ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕಲರ್ ಆ ಥರ ಬಂದಿರುತ್ತಲ್ಲ ಬೀಟ್ರೋಟ್ದು, ಹಂಗಾಗಿ ತುಂಬಾ ಇಷ್ಟ ಆಗುತ್ತೆ ಅವರಿಗೆ. ನನ್ನ ಮಗನಿಗೆ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸಿದ್ದೆ. ಅಲ್ಲಿ ಅವರ ಟೀಚರ್ ಕೂಡ ನೋಡಿ ನಿಮ್ಮಮ್ಮ ಡಿಫ್ರೆಂಟಾಗಿ ಏನೋ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ರಂತೆ, ಚೆನ್ನಾಗಿದೆ ಅಂತ ಹೇಳಿದ್ರಂತೆ ಅವರು ಕೂಡ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ನೀವು ಯಾರಾದರೂ ಇದಕ್ಕಿಂತ ಮುಂಚೆ ಈ ಥರ ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮಾಡಿಲ್ಲ ಅನ್ನೋರು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಫಸ್ಟು ನಾನಿಲ್ಲಿ ಒಂದು 2 ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ.
ನಾನಿವತ್ತು ಯೂಸ್ ಮಾಡ್ತಿರೋದು ಚಿರೋಟಿ ರವೆ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಅರ್ಧ kg ಚಿರೋಟಿ ರವೆ ನಮಗೆ 4 ಜನಕ್ಕೆ ಸಾಕಾಗುತ್ತೆ. ಹಂಗಾಗಿ ಚಿರೋಟಿ ರವೆನ ಯೂಸ್ ಮಾಡ್ತಿದ್ದೀನಿ. ನಾರ್ಮಲ್ ರವೆಯಲ್ಲೂ ಕೂಡ ಮಾಡ್ಬೋದು, ಕೆಲವರು ಅಕ್ಕಿ ಹಿಟ್ಟಲ್ಲೂ ಕೂಡ ಮಾಡ್ತಾರೆ. ನಮಗೆ ರವೆಯಲ್ಲಿ ಮಾಡೋದು ಇಷ್ಟ ಆಗುತ್ತೆ, ಹಂಗಾಗಿ ನಾವು ಅದರಲ್ಲಿ ಮಾಡ್ಕೊತಿದ್ದೀವಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಅದನ್ನು ಕೂಡ ಹಚ್ಕೊಂಡಿದ್ದೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪಗೆ ಹಚ್ಕೊಂಡಿದ್ದೀನಿ. ಅಂದರೆ ಮಕ್ಕಳು ತಿನ್ನೋದ್ರಿಂದ ಸಿಕ್ಕಿದ್ರೆ ಅವರು ಒಂದು ಸಲ ಹಸಿಮೆಣ್ಸಿನ್ಕಾಯಿ ಸಿಕ್ಬಿಟ್ರೆ ಇನ್ನು ಖಾರ ಅಂತ ತಿನ್ನೋದೇ ಇಲ್ಲ. ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದರೆ ತೆಗ್ದಾಕ್ಬಿಡ್ಬೋದು ನಾವೇ ಅವ್ರಿಗೆ ಕೊಡುವಾಗ. ಹಂಗಾಗಿ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ. ಈಗ ರವೆನ ಹಾಕ್ಕೊಂಡೆ, ಅರ್ಧ kg ಚಿರೋಟೆ ರವೆ. ಆಮೇಲೆ ಈಗ ಹಚ್ಚಿದ್ದಂಥ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಸೇರಿಸಿದ್ದೀನಿ. ಹಾಗೆ ಇವಾಗ ನಾನು ಬೀಟ್ರೋಟ್ನ ತುರ್ಕೊತೀನಿ. ಕೆಲವರೆಲ್ಲ ಬೀಟ್ರೋಟ್ನ ಮಿಕ್ಸಿಗೆ ಹಾಕ್ಬಿಟ್ಟು ಜ್ಯೂಸ್ ಥರ ಮಾಡಿ ಆ ಥರನೂ ಹಾಕ್ತಾರೆ. ಡೈರೆಕ್ಟಾಗಿ ಈ ಥರ ತುರಿದು ಕೂಡ ಹಾಕ್ಬೋದು. ಬೀಟ್ರೋಟ್ನ ವಾಶ್ ಮಾಡಿಬಿಟ್ಟು ಆಮೇಲೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ ನಾನು. ಸಿಪ್ಪೆ ಎಲ್ಲ ತೆಗೆದ್ಮೇಲೆ ವಾಶ್ ಮಾಡೋದಕ್ಕೆ ಹೋಗಬಾರ್ದು, ಯಾವುದೇ ತರಕಾರಿ ಆದರೂ ಅಷ್ಟೇ. ವಾಶ್ ಮಾಡಿ ಆಮೇಲೆ ಹಚ್ಕೊಂಡು ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಈಗ ಬೀಟ್ರೋಟ್ ಸಿಪ್ಪೆ ಏನು ತೆಗೆದಿದ್ದೆ ಅದನ್ನೆಲ್ಲ ನಾನು ಟೀ ಡಿಕಾಕ್ಷನ್ ಮಾಡ್ತಾಯಿದ್ನಲ್ಲ ಮೆಹಂದಿಗೆ ಅಂದ್ಬಿಟ್ಟು ಅದ್ರ ಜೊತೆಗೆ ಬೇಯೋದಕ್ಕೆ ಹಾಕಿದೆ. ಅದು ಕೂಡ ಹೇರ್ ಕಲರು ಲಿಫ್ಟ್ ಆಗೋದಕ್ಕೆ ಎಲ್ಪ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಹಾಕಿದೆ. ಕೆಲವರೆಲ್ಲ ಬರೀ ಬೀಟ್ರೋಟ್ ಜ್ಯೂಸನ್ನೇ ಕೂಡ ಮಾಡ್ಕೊತಾರೆ. ನಾನಿವತ್ತು ಹೇಗೂ ಇತ್ತಲ್ಲ ಅಂದ್ಬಿಟ್ಟು ಟೀ ಡಿಕಾಕ್ಷನ್ ಜೊತೆ ಅದನ್ನು ಕೂಡ ಹಾಕ್ಕೊಂಡೆ. ಒಂದು ದೊಡ್ಡ ಬೀಟ್ರೋಟ್ನ ಈಗ ತುರಿದ್ಬಿಟ್ಟು ಏನು ಇಟ್ಟಿದ್ದೆ ನಾನು ರೊಟ್ಟಿದು ಮಿಕ್ಸ್ಚರು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಸಬ್ಬಕ್ಕಿ ಸೊಪ್ಪಿದ್ರೆ ಅದನ್ನು ಸೇರಿಸ್ಬೋದು, ಮೆಂತ್ಯ ಸೊಪ್ಪನ್ನು ಸೇರಿಸ್ಬೋದು, ಪಾಲಕ್ ಸೊಪ್ಪನ್ನು ಕೂಡ ಸೇರಿಸ್ಬೋದು. ಕೆಲವರು ನುಗ್ಗೆ ಸೊಪ್ಪಲ್ಲೂ ಕೂಡ ಮಾಡ್ತಾರೆ. ನಾನು ಇವಾಗ ಸದ್ಯಕ್ಕೆ ನನ್ನ ಹತ್ರ ಸೊಪ್ಪು ಇದು ಒಂದೇ ಇದ್ದಿದ್ದು, ಹಂಗಾಗಿ ಅದನ್ನು ಮಾತ್ರನೇ ಸೇರಿಸ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಚಿಕ್ಕ ಚಿಕ್ಕ ಸ್ಪೂನ್ ಇದು, ಹಂಗಾಗಿ ನಾನು 2 ಸ್ಪೂನ್ ಜೀರಿಗೆನ ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ, ಹಸಿ ಕಡಲೆಬೇಳೆನ ಹಾಗೆ ಹಾಕ್ತಾಯಿದ್ದೀನಿ. ಇದು ತಿನ್ನಬೇಕಾದ್ರೆ ಮಧ್ಯದಲ್ಲಿ ಚೆನ್ನಾಗಿ ಸಿಗುತ್ತೆ. ಹಾಗೆ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಕಾಯಿನ ಸಣ್ಣ ಸಣ್ಣದಾಗಿ ಹಚ್ಚಿ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಈಗ ಕಾಯಿ ತುರಿದಿರೋದಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಚಿಕ್ಕ ಜಾರನ್ನ ಇಟ್ಕೊಂಡಿದ್ದೀನಲ್ಲ, ಒಟ್ಟಿಗೆ ನಾನು ತಿಂಡಿ ಮಾಡಬೇಕಾದ್ರೆ ಒಂದೇ ಸಲ ಎರಡಕ್ಕೂ ಅಲ್ಲೇ ಚಟ್ನಿಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ. ಫಸ್ಟು ಹಾಗೆ ಡ್ರೈ ಆಗೇ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಉಪ್ಪನ್ನು ಕೂಡ ಹಾಕಿದ್ದೀನಿ ಅಷ್ಟೇ, ಇದಕ್ಕಿನ್ನೇನು ಹಾಕೋ ಹಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರನ್ನು ಹಾಕಿ ಒಂದು ಹದವಾಗಿ ಕಲಿಸ್ಕೋಬೇಕಾಗುತ್ತೆ. ಫಸ್ಟೇ ನೀರು ಹಾಕ್ಬಿಟ್ರೆ ಆ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಹಾಗಾಗಿ ಫಸ್ಟು ಹಾಗೆ ಡ್ರೈನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಆಮೇಲೆ ನೀರು ಹಾಕಿ ಕಲಸಿದ್ರೆ ಎಲ್ಲ ಕಡೆ ಈವನ್ನಾಗಿ ಉಪ್ಪು ಸ್ಪ್ರೆಡ್ ಆಗುತ್ತೆ. ಆಮೇಲೆ ನಾನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಇದು ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಮೀಡಿಯಮ್ಮಾಗಿ ನಾನು ಕಲಿಸ್ಕೊತೀನಿ.
ಕೆಲವರೆಲ್ಲ ಬಟ್ಟೆ ಮೇಲೆ ತೊಟ್ತಾರೆ, ಅಂದರೆ ಮಣೆ, ಚಪಾತಿ ಮಣೆ ಬರುತ್ತಲ್ಲ ಅದ್ರ ಮೇಲೆ ಬಟ್ಟೆ ಹಾಕ್ಕೊಂಡು ತೊಟ್ತಾರೆ. ಇನ್ನು ಕೆಲವರು ಒಬ್ಬಟ್ಟು ಮಾಡೋ ಅಂಥ ಪೇಪರ್ ಬರುತ್ತಲ್ಲ ಅದ್ರ ಮೇಲೂ ತೊಟ್ತಾರೆ. ಆದರೆ ನಾನು ಡೈರೆಕ್ಟಾಗಿ ಹೆಂಚು ಮೇಲೇ ತೊಟ್ತೀನಿ. ನಂಗೆ ಅಭ್ಯಾಸ ಇರೋದ್ರಿಂದ ತೊಟ್ತೀನಿ, ಏನು ಬಿಸಿ ಅಂತ ನನಗೇನು ಅನಿಸಲ್ಲ. ನೀವು ನೋಡಿ ನಿಮ್ಮ ಕಂಫರ್ಟ್ ಹೇಗೆ ಅಂದ್ಬಿಟ್ಟು ಮಣೆ ಮೇಲೂ ತೊಟ್ಟಿ ಹಾಕ್ಬೋದು, ಇಲ್ಲ ಹೆಂಚು ಮೇಲೂ ಕೂಡ ಡೈರೆಕ್ಟಾಗಿ ತೊಟ್ಬೋದು. ಹೇಗೆ ಅಂದ್ಬಿಟ್ಟು ನಾನು ತೋರಿಸ್ತೀನಿ ಮುಂದೆ. ನಾನು ನೋಡಿದ್ರಲ್ಲ ಈಗ ನಾನು ಯಾವ ಅದಕ್ಕೆ ಕಲಸಿದ್ದೀನಿ ಅಂದ್ಬಿಟ್ಟು. ಇದು ರವೆ ಆಗಿರೋದ್ರಿಂದ ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ ಇದನ್ನು. ಈಗ ನಾನು ಮೆಹಂದಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ನಾನು ತೊಗೊಂಡಿರೋ ಮೆಹಂದಿ ಪ್ರೇಮ್ ದುಲ್ಹನ್ ಅಂದ್ಬಿಟ್ಟು. ನಿಮಗೆ ಯಾವುದು ಸಿಗುತ್ತೆ ಲೋಕಲಲ್ಲಿ ನೀವು ಅದನ್ನೇ ತೊಗೋಬೋದು. ನಿಹಾರು, ನಿಶಾ, ಯಾವುದಾದ್ರು ಬ್ರ್ಯಾಂಡ್ಗಳು ತುಂಬಾ ಬರುತ್ತೆ. ಯಾವ್ದು ಬೇಕು ಯಾವ್ದು ಸಿಗುತ್ತೋ ನಿಮಗೆ, ಹೆನ್ನ ಅಂತಲೂ ಬರುತ್ತೆ, ಅದನ್ನು ತಗೊಳ್ಳಿ. ಹಾಗೆ ಒಂದು 2 ಸ್ಪೂನ್ ಮೊಸರು ತೊಗೊಂಡಿದ್ದೀನಿ, ಹಾಗೆ ಟೀ ಮತ್ತು ಬೀಟ್ರೋಟ್ದು ಡಿಕಾಕ್ಷನ್ನು, ಹಾಗೆ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನನ್ನ ಕಸ್ಟಮರ್ ಬಂದು ಅವ್ರದ್ದು ಮೀಡಿಯಮ್ ಲೆಂತ್ ಹೇರು, ತುಂಬ ಲೆಂತಿಯಾಗೂ ಇಲ್ಲ ತುಂಬ ಕಡಿಮೆನೂ ಇಲ್ಲ, ಮೀಡಿಯಮ್ ಆಗಿದೆ. ಹಾಗೆ ಅವ್ರದ್ದು ಈಗ ಗ್ರೇ ಹೇರ್ಸು ಸ್ಟಾರ್ಟ್ ಆಗ್ತಿದೆ, ಹಂಗಾಗಿ ಅವರು ಹೇರ್ ಕಲರೆಲ್ಲ ಬೇಡ ಈಗಲೇ ಶುರು ಮಾಡೋದು, ಇದಾದರೆ ನ್ಯಾಚುರಲ್ ಅಲ್ವಾ ಅಂದ್ಬಿಟ್ಟು ಮೆಹಂದಿನ ಕೇಳಿದರು. ಅದನ್ನು ಹಿಂದಿನ ದಿನವೇ ಪ್ರಿಪೇರ್ ಮಾಡಿಕೊಂಡು ತಗೊಂಡೋಗ್ಬೇಕಿತ್ತು, ನಂಗೆ ಅದು ಟೈಮ್ ಆಗಿರಲಿಲ್ಲ. ಆದರೆ ಇದು 8 ಅವರ್ಸು ನೆಂದರೆ ಸಾಕಾಗುತ್ತೆ, ಓವರ್ ನೈಟ್ ಇಡಬೇಕು ಅಂತ ಏನಿಲ್ಲ. ನಾನು ಫಸ್ಟ್ ಇವಾಗ ಮೆಹಂದಿ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಮಿಕ್ಸ್ ಮಾಡೋವಾಗ ಹುಷಾರಾಗಿ ಮಾಡ್ಕೋಬೇಕಾಗುತ್ತೆ. ಒಂದೇ ಸಲ ಜಾಸ್ತಿ ನೀರೆಲ್ಲ ಹಾಕೋದಕ್ಕೆ ಹೋಗಬಾರ್ದು. ನೀರು ಜಾಸ್ತಿ ಆಯಿತು ಅಂತ ಮೆಹಂದಿ ಹಾಕೋದು, ಮೆಹಂದಿ ಜಾಸ್ತಿ ಆಯಿತು ಅಂತ ನೀರು ಹಾಕೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೊಸರನ್ನ ಹಾಕಿ ನಾನು ಫಸ್ಟ್ ಮಿಕ್ಸ್ ಮಾಡಿಕೊಂಡೆ. ಈಗ ಬೀಟ್ರೋಟು ಮತ್ತು ಟೀ ಡಿಕಾಕ್ಷನ್ ಏನಿತ್ತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ಟೀಲಲ್ಲಿ ಇದನ್ನು ಮಾಡಬಾರ್ದು, ಪ್ಲ್ಯಾಸ್ಟಿಕ್ಕು ಇಲ್ಲ ಕಬ್ಬಿಣದ್ದೇನಾದರೂ ಪಾತ್ರೆ ಇದ್ದರೆ ನಿಮ್ಮ ಹತ್ರ ಅದನ್ನು ಯೂಸ್ ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ನನ್ನ ಹತ್ರ ಕಬ್ಬಿಣದ್ದು ಯಾವುದೂ ಇರಲಿಲ್ಲ, ಹಂಗಾಗಿ ನಾನು ಪ್ಲಾಸ್ಟಿಕ್ ಅಂದರೆ ಇದು ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಇರೋವಂಥ ಬಾಕ್ಸು ಅದರಲ್ಲೇ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇದನ್ನು ಕ್ಲೋಸ್ ಮಾಡಿ ಇಡೋದಕ್ಕೂ ಅದರದ್ದು ಕ್ಯಾಪ್ ಇರುತ್ತೆ, ಹಾಗೆ ಶಾಪ್ ತಗೊಂಡೋಗೋದಕ್ಕೂ ಕೂಡ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಬಾಕ್ಸಲ್ಲೇ ಕಲಿಸ್ಕೊತಾ ಇದ್ದೀನಿ. ಟೀ ಡಿಕಾಕ್ಷನ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಈಗ ಸ್ವಲ್ಪ ಸ್ವಲ್ಪ ನಾನು ನೀರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟುಗಳು ಆಗಬಾರ್ದು, ಆದಷ್ಟು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮೆಹಂದಿ ಪೌಡರ್ ಚೆನ್ನಾಗಿದ್ದರೆ ಬೇಗನೆ ಮಿಕ್ಸ್ ಆಗುತ್ತೆ. ಆದಷ್ಟು ಫುಲ್ಲು ನೈಸ್ ಪೌಡರ್ ಆಗಿರೋ ಅಂಥದ್ದನ್ನು ನೋಡ್ಬಿಟ್ಟು ತಗೊಳ್ಳಿ, ಇಲ್ಲಾಂದರೆ ಒಂದು ಸಲ ಫಿಲ್ಟರ್ ಮಾಡಿಕೊಂಡಾದರೂ ಯೂಸ್ ಮಾಡ್ಬೋದು. ತುಂಬಾ ಹೇರ್ಗೆ ನ್ಯಾಚುರಲ್ ಪ್ಯಾಕ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಮೆಹಂದಿ, ಅದ್ರ ಬಗ್ಗೆ ಗೊತ್ತಿರುತ್ತೆ ಎಲ್ಲರಿಗೂ ಕೂಡ.
ಇವತ್ತು ನನ್ನ ಕಸ್ಟಮರ್ ಕೇಳಿದ್ರಿಂದ ನಾನು ಕೂಡ ಇವತ್ತು ಅವರಿಗೆ ಪ್ರಿಪೇರ್ ಮಾಡ್ಕೊಂಡು ತಗೊಂಡೋಗ್ತಾಯಿದ್ದೀನಿ. ಅವರು ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ನಾನು ಇದು ಬೆಳಿಗ್ಗೆನೇ ಕಲಿಸ್ತಾ ಇರೋದು. ಅರೌಂಡ್ ಒಂದು 6 to 7 ಒಳಗಡೆ ಮಾಡಿದ್ದಂಥದ್ದು. ಅದು ನೆನೆಯೋ ಅಷ್ಟರಲ್ಲಿ 8 ಅವರ್ಸ್ ಆಗುತ್ತೆ. ಅಷ್ಟು ಆಮೇಲೇ ಅವ್ರು ಬರೋದು. ಹಂಗಾಗಿ ಟೈಮ್ ಸಾಕಾಗುತ್ತೆ ಅಂದ್ಬಿಟ್ಟು ನಾನಿವಾಗ ಬೆಳಿಗ್ಗೆನೇ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ಇದು ಅಷ್ಟೇ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಒಂದು ಮೀಡಿಯಮ್ ಆಗಿ ಈ ಥರ ಬರಬೇಕಾಗುತ್ತೆ. ಆಮೇಲೆ ಎಲ್ಲ ಸೈಡಲ್ಲಿ ಎಡ್ಜಸ್ಸಲ್ಲಿರೋ ಮೆಹಂದಿ ಎಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲ ಈ ಥರ ಒಂದು ಬೆರಳಲ್ಲಿ ತೊಗೊಂಡು ಸೆಂಟರ್ಗೆ ಹಾಕ್ಕೊಂಡ್ರೆ ಅದು ಕೂಡ ಫುಲ್ ಎಲ್ಲ ಕವರ್ ಮಾಡ್ಕೋಬೋದು. ಲಾಸ್ಟಲ್ಲಿ ಈಗ ನಾನು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ನಿಂಬೆ ರಸ ಸೇರಿಸೋದ್ರಿಂದ ಕೂದಲಿಗೆ ಒಂದು ಕಂಡೀಷನರ್ ಥರ ಅದು ಯೂಸ್ ಆಗುತ್ತೆ. ಹಾಗೆ ಮೊಸರು ಅಷ್ಟೇ ಆ ಕೂದಲು ಸಾಫ್ಟು ಮತ್ತು ಶೈನಿಂಗಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬಾ ಒಳ್ಳೆಯದು. ಹಾಗೆ ಬಾಡಿಗೂ ಕೂಡ ತಂಪು ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ನಿಂಬೆಹಣ್ಣು ಮತ್ತು ಮೊಸರನ್ನ ಸೇರಿಸೋದ್ರಿಂದ. ಬಾಡಿ ಓವರ್ ಹೀಟ್ ಇರೋರು ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಬರೀ ಮೆಹಂದಿಯನ್ನೇ ನೀವೇನಾದರೂ ನೀರಲ್ಲಿ ಮಿಕ್ಸ್ ಮಾಡಿ ಹಚ್ಚಿದ್ರಿ ಅಂದರೆ ಆವಾಗ ಕೂದಲು ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಿಂತ ಬೆಟರ್ ಅಂದರೆ ಈ ಥರ ಮೊಸರು ಮತ್ತು ನಿಂಬೆಹಣ್ಣನ್ನು ಸೇರಿಸಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇವಾಗೆಲ್ಲ ಹಾಕಿದ್ದಾಯಿತು, ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಬೀಟರ್ ಏನಾದ್ರು ಇತ್ತು ಅಂದರೆ ಅದರಲ್ಲೂ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನೀಗ ಸ್ಪೂನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈಗ ಅದು ಯಾವ ಥಿಕ್ನೆಸ್ ಇದೆ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ಇಷ್ಟಿದ್ರೆ ಸಾಕಾಗುತ್ತೆ. ಇದು 8 ಅವರ್ಸ್ ಆಗಿ ನೆಂದ ಮೇಲೆ ಇನ್ನು ಸ್ವಲ್ಪ ತೆಳುವಾಗಿರುತ್ತೆ. ಆವಾಗ ನಮಗೆ ಅದು ಅಪ್ಲೈ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದೆಲ್ಲ ಆಯಿತು. ಈಗ ನಾನು ಎಡ್ಜಸ್ಸಲ್ಲಿರೋದನ್ನೆಲ್ಲ ಸೆಂಟರ್ಗೆ ತಗೊಂಡು ಈ ಥರ ಆ ಬಾಕ್ಸ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇದಿಷ್ಟೇ. ಏನು ಈಗ ಅದನ್ನು ಇನ್ನು ನಾವು ಅದನ್ನು ಯೂಸ್ ಮಾಡೋವರೆಗೂ ಅದನ್ನು ಮುಟ್ಟೋದಕ್ಕೆ ಹೋಗಲ್ಲ. ನೆಕ್ಸ್ಟ್ ಈಗ ನಾನು ಗಂಜಿ ರೆಡಿ ಆಯಿತು ಅಷ್ಟೊತ್ತಿಗೆ ಅದನ್ನು ತಗೊಳ್ಳೋಣ ಅಂದ್ಬಿಟ್ಟು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಮನೆಯವರು ಎದ್ದ ತಕ್ಷಣ ಕೆಲ್ಸಕ್ಕೆ ಹೋಗಿದ್ರು, ಅವರು ಕೂಡ ಬರ್ತಾರೆ. ಮಕ್ಕಳು ಸ್ಕೂಲಿಗೆ ರೆಡಿ ಆಗೋ ಟೈಮಿಗೆ ಬರ್ತಾರೆ ಅವರು ಕೂಡ. ಅಷ್ಟರಲ್ಲಿ ಇಬ್ಬರಿಗೂ ಒಂದೊಂದು ಲೋಟ ಅಂದ್ಬಿಟ್ಟು ಗಂಜಿನ ಮಾಡಿದ್ದೆ. ನಾನು ಟೈಮ್ ಸಿಕ್ಕಿದಾಗ ಕುಡ್ಕೊತೀನಿ, ಮನೆಯವ್ರು ಬರೋವರೆಗೂ ಅಂದ್ಬಿಟ್ಟು ಮುಚ್ಚಿಟ್ಟಿದ್ದೆ. ಇದು ತುಂಬ ಬಿಸಿ ಕುಡಿಯೋದಕ್ಕಾಗಲ್ಲ, ತುಂಬ ತಣ್ಣಗೂ ಅಲ್ಲ, ಮೀಡಿಯಮ್ಮಾಗಿ ಬೆಚ್ಚಗಿದ್ರೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ನಾನು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮಾಡ್ಕೊಂಡಿದ್ದೆ. ಕೆಲವರು ಸ್ವೀಟ್ ಇಷ್ಟಪಡೋರು ಒಂದು ಸ್ವಲ್ಪ ಬೆಲ್ಲದ ಪೌಡರ್ನ ಸೇರಿಸ್ಕೋಬೋದು. BP sugar ಏನಾದ್ರು ಇತ್ತು ಅಂದರೆ ಅದು ಹೇಗಿದೆ ಹಾಗೆ ಸಪ್ಪೆಯಾಗಿ ಕುಡಿದ್ರೇ ತುಂಬ ಒಳ್ಳೆಯದು. ಈಗ ನಾನು ರೊಟ್ಟಿಗೆ ಕಲಸಿ ಇಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ರೊಟ್ಟಿ ನಾನು ಹೇಗೆ ತೊಟ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ.
ಒಂದು ತವಾನ ಇಟ್ಕೊಂಡಿದ್ದೀನಿ. ಇದು ನಾನು ರೊಟ್ಟಿ ಮತ್ತು ಚಪಾತಿ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಇಟ್ಕೊಂಡಿದ್ದೀನಿ. ದೋಸೆ ಮಾಡೋದಕ್ಕೆ ಬೇರೆ ಒಂದಿದೆ. ಅದಕ್ಕೆ ಸ್ವಲ್ಪ ಆಯಿಲ್ನ ಹಚ್ಬಿಟ್ಟು ಚೆನ್ನಾಗಿ ಕಾದಿರಬೇಕು ಹೆಂಚು. ಆವಾಗ ನಮ್ಮ ಕೈಯಲ್ಲಿ ಎಷ್ಟು ದಪ್ಪ ಉಂಡೆ ಮಾಡೋದಕ್ಕಾಗುತ್ತೆ ಅಷ್ಟು ದಪ್ಪ ತಗೊಂಡು ನಾನೀಗ ಇನ್ನೊಂದು ಗ್ಲಾಸಲ್ಲಿ ನೀರನ್ನ ಇಟ್ಕೊಂಡು ಕೈನ ಒದ್ದೆ ಮಾಡ್ಕೋತಾ ಮಾಡ್ಕೋತಾ ರೊಟ್ಟಿನ ಹೆಂಚು ಮೇಲೇ ತೊಟ್ತಾ ಹೋಗ್ತಾಯಿದ್ದೀನಿ. ನೋಡ್ತಿರ್ಬೋದು ನೋಡಿ ನೀವು ಎಷ್ಟು ಈಸಿಯಾಗಿ ಮಾಡ್ಬೋದು. ಆ ಮಣೆ ಮೇಲೆ ತೊಟ್ಟಿ ಅದನ್ನು ಮತ್ತೆ ಎತ್ತಿ ಹಾಕಬೇಕಾದ್ರೆ ಕಿತ್ತೋಗುತ್ತೆ. ಆದರೆ ಇದು ಡೈರೆಕ್ಟಾಗಿ ಹೀಗೆ ಮಾಡೋದ್ರಿಂದ ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ. ನನಗೆ ರೊಟ್ಟಿ ತೊಟ್ಟಬೇಕಾದ್ರೆ ಸ್ವಲ್ಪ ಫ್ಲೇಮ್ನ ಲೋ ಮಾಡ್ಕೊಳ್ಳಿ. ಅದು ಫುಲ್ಲೆಲ್ಲ ತೊಟ್ಟಿ ಆದಮೇಲೆ ಮುಚ್ಚಿ ಬೇಯಿಸೋ ಟೈಮಲ್ಲಿ ಮೀಡಿಯಮ್ ಫ್ಲೇಮ್ ಮಾಡಿದ್ರೆ ಆಗುತ್ತೆ. ಹಾಗೆ ಇದು ರವೆ ರೊಟ್ಟಿ ಆಗಿರೋದ್ರಿಂದ ನಾವು ಯಾವ ಶೇಪಲ್ಲಿ ಬೇಕಾದರೂ ತೊಟ್ಕೋಬೋದು, ಎಷ್ಟು ತೆಳ್ಳಗೆ ಬೇಕಾದರೂ ತೊಟ್ಕೋಬೋದು, ಕಿತ್ತೋಗೋದು ಆ ಥರ ಎಲ್ಲ ಏನಾಗಲ್ಲ. ಜಾಸ್ತಿ ಟೈಮ್ ಕೂಡ ಏನು ತಗೊಳ್ಳಲ್ಲ, ತುಂಬಾ ಬೇಗ ಆಗೋಗುತ್ತೆ. ಒಂದು 2 ನಿಮಿಷದೊಳಗಡೆ ಬೆಂದೋಗುತ್ತೆ. ಒಂದು ಸೈಡ್ ಆಗಿದೆ. ಈಗ ಒಂದು ನಾನು ಪ್ಲೇಟ್ನ ಮುಚ್ಚಿ ಬೇಯಿಸಿದ್ದೆ. ಹಾಗೆ ಒಂದು ಸ್ವಲ್ಪ ಈಗ ಉಲ್ಟಾ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಇದು ಲಂಚ್ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡೋದ್ರಿಂದ ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿನೇ ಯೂಸ್ ಮಾಡ್ತೀನಿ. ಹಾಗೆ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಆಯಿಲ್ ತಿನ್ನೋದಕ್ಕೆ ನಮಗೇನು ಭಯ ಇಲ್ಲ, ತುಂಬಾ ಒಳ್ಳೆಯದು ಅಲ್ವಾ ಕೊಬ್ಬರಿ ಎಣ್ಣೆ. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ರು ಏನು ತೊಂದರೆ ಇಲ್ಲ. ಎರಡು ಸೈಡ್ಗೆ ಚೆನ್ನಾಗಿ ಎಣ್ಣೆ ಎಲ್ಲ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಫ್ಟಾಗಿರುತ್ತೆ ಮಧ್ಯಾಹ್ನ ತಿನ್ನಬೇಕಾದ್ರೂ ಅಂತ. ಇಲ್ಲ ಅಂದರೆ ಗಟ್ಟಿ ಗಟ್ಟಿ ಥರ ಆದರೆ ಮಕ್ಳಿಗೂ ತಿನ್ನೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಎರಡು ಸೈಡ್ ಆಯಿಲ್ನ ಹಾಕಿ ಬೇಯಿಸ್ಕೊಂಡೆ. ಈಗ ನೋಡಿ ಬಿಸಿ ಬಿಸಿಯಾದಂಥ ಬೀಟ್ರೋಟ್ ರೊಟ್ಟಿ ರೆಡಿ ಆಯಿತು. ಈಗ ಅದಕ್ಕೆ ಬಿಸಿ ಇದ್ದಾಗಲೇ ಅದ್ರ ಮೇಲೆ ನಾನು ತುಪ್ಪನೂ ಕೂಡ ಹಚ್ಚಿ ಇಡ್ತಾಯಿದ್ದೀನಿ. ಬಿಸಿ ಇದ್ದಾಗಲೇ ತುಪ್ಪ ಅದ್ರ ಮೇಲೆ ಹಾಕ್ಬಿಟ್ರೆ ಅದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟು ನಾನು ಇನ್ನೊಂದು ರೊಟ್ಟಿನೂ ಕೂಡ ಅದೇ ಥರ ಮಾಡ್ಕೊತೀನಿ. ಮಕ್ಕಳಿಗೆ ತಿನ್ನೋದಕ್ಕೆ ಮತ್ತು ಬಾಕ್ಸಿಗೆ ಹಾಕೋದಕ್ಕೆ ಎರಡಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಮಕ್ಕಳು ಎದ್ದೇಳೋ ಅಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ಅವರು ಎದ್ದ ತಕ್ಷಣ ಮಗಳು ಕಸ ಗುಡಿಸಿ ಮತ್ತು ನೆಲ ಒರೆಸೋ ಕೆಲಸ ಮಗಳದು ಅದೆಲ್ಲ ಮಾಡ್ಕೊಂಡು ಅವಳು ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಲಂಚ್ ಬ್ಯಾಗೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿರ್ತೀನಿ. ಮಗಂದು ಸ್ವಲ್ಪ ಕೆಲಸ ಜಾಸ್ತಿ, ಅವನು ಎಬ್ರಿಸಿ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ನಮಗೆ. ಹಾಗಾಗಿ ಮನೆಯವರು ಕೂಡ ಹೆಲ್ಪ್ ಮಾಡೋಕ್ಕೆ ಆ ಟೈಮಿಗೆ ಬರ್ತಾರೆ. ಈಗ ನಾನು ರೊಟ್ಟಿ ಹಾಕಿದ್ದೆಲ್ಲ ಆಯಿತು. ಈಗ ಲಂಚ್ ಬಾಕ್ಸಿಗೆ ಅಂದ್ಬಿಟ್ಟು ವಾಟರ್ ಮೆಲನ್ನ ಕಟ್ ಮಾಡ್ತಾಯಿದ್ದೀನಿ. ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಆದಷ್ಟು ಮಕ್ಕಳಿಗೆ ಹಣ್ಣುಗಳನ್ನ ಜಾಸ್ತಿ ಕೊಟ್ಟರೆ ತುಂಬಾ ಒಳ್ಳೆಯದು. ಊಟ ಬೇಕಾದರೆ ಸ್ವಲ್ಪ ಕಡಿಮೆ ತಿಂದರೂ ಪರವಾಗಿಲ್ಲ, ಆದಷ್ಟು ಡೈಲಿ ಯಾವುದಾದ್ರೂ ಒಂಥರ ಎರಡು ಥರ ಹಣ್ಣುಗಳನ್ನ ಕೊಡೋದಕ್ಕೆ ಟ್ರೈ ಮಾಡಿ. ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹುಷಾರು ತಪ್ಪಿ ಆಮೇಲೆ ನಾವು ಹಾಸ್ಪಿಟ್ಲಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡೋದಕ್ಕಿಂತ ದಿನ ಈ ಥರ ಹಣ್ಣುಗಳನ್ನ ತಂದುಕೊಟ್ಟು ತಿನ್ನಿಸಿದ್ರೆ ಅದಕ್ಕೇನು ತುಂಬ ಜಾಸ್ತಿ ಏನು ಖರ್ಚಾಗಲ್ಲ.
ಹಾಗೆ ಹೆಲ್ತು ಕೂಡ ಅವ್ರಿಗೆ ಚೆನ್ನಾಗಿರುತ್ತೆ, ಹೊಟ್ಟೆನೂ ಕೂಡ ಚೆನ್ನಾಗಿರುತ್ತೆ. ಈ ಸಮ್ಮರ್ ಸೀಸನಲ್ಲಿ ಆದಷ್ಟು ಈ ಥರ ಹಣ್ಣುಗಳನ್ನ ತಿಂತಾಯಿದ್ರೆ ಬಾಡಿಗೆ ತುಂಬಾ ಒಳ್ಳೆಯದು, ಅವರು ಹುಷಾರು ತಪ್ಪೋದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಆದಷ್ಟು ಮಕ್ಕಳಿಗೆ ಹಣ್ಣುಗಳನ್ನ ಕೊಡೋದಕ್ಕೆ ಈಗ ಪ್ರಿಫರ್ ಮಾಡ್ತೀನಿ. ಮನೆಯಲ್ಲೆಲ್ಲ ಕೊಟ್ಟರೆ ತಿನ್ನೋದಿಲ್ಲ, ಅಲ್ಲಿ ಇಲ್ಲಿ ಇಟ್ಟು ವೇಸ್ಟ್ ಮಾಡ್ತಿರ್ತಾರೆ. ಆದರೆ ಬಾಕ್ಸಿಗೆ ಅಂತ ಹಾಕ್ಕೊಟ್ರೆ ಅಲ್ಲಿ ಅವರ ಟೀಚರ್ ಭಯಕ್ಕೋಸ್ಕರನಾದರೂ ತಿಂತಾರೆ. ಲಂಚ್ ಬಾಕ್ಸ್ ಖಾಲಿ ಮಾಡಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರನಾದರೂ ಅಲ್ಲಿ ತಿನ್ಕೊಂಡು ಬರ್ತಾರೆ ಅಂದ್ಬಿಟ್ಟು ನಾನು ಆದಷ್ಟು ಲಂಚ್ ಬಾಕ್ಸಲ್ಲಿ ಡೈಲಿ ಒಂದು ಯಾವ್ದಾದ್ರು ಫ್ರೂಟ್ಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಊಟಕ್ಕಿಂತ ಜಾಸ್ತಿ ಸ್ವಲ್ಪ ಫ್ರೂಟ್ಸ್ನೇ ಹಾಕಿದ್ದೀನಿ. ವಾಟರ್ ಮೆಲನ್ನು ಮತ್ತು ಆರೆಂಜ್ ಇತ್ತು, ಎರಡನ್ನೂ ಹಾಕಿ ಇಬ್ಬರಿಗೂ ರೊಟ್ಟಿನ ಇವಾಗ ಸ್ವಲ್ಪ ಸ್ವಲ್ಪನೇ ಆದರೂ ಪರವಾಗಿಲ್ಲ, ಈಗ ಬೆಳಗ್ಗೆ ತಿಂದಿರ್ತಾರಲ್ಲ ಮತ್ತೆ ಅದನ್ನೇ ತಿನ್ನೋಕ್ಕೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಹಣ್ಣುಗಳನ್ನ ಜಾಸ್ತಿ ಹಾಕಿ ಆ ರೊಟ್ಟಿನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಹಾಕ್ತಾಯಿದ್ದೀನಿ. ಅದಕ್ಕೆ ಚಟ್ನಿನೂ ಕೂಡ ನಾನು ಮಾಡಿದ್ದೆ, ಆದರೆ ಅದು ಬಾಕ್ಸಿಗೆ ಹಾಕಿದ್ರೆ ಅದು ಮಧ್ಯಾಹ್ನದವರೆಗೂ ಚೆನ್ನಾಗಿರಲ್ಲ, ಹಂಗಾಗಿ ಸ್ವಲ್ಪ ತುಪ್ಪನೇ ಜಾಸ್ತಿ ಹಾಕ್ಬಿಟ್ಟು ಹಾಕಿದ್ದೀನಿ. ಇದು ಹಾಗೇ ತಿನ್ಬೋದು, ತುಪ್ಪದ ಜೊತೆನೇ ತುಂಬಾ ಚೆನ್ನಾಗಿರುತ್ತೆ. ಕಾಂಬಿನೇಷನ್ ಅಂತ ಏನೂ ಬೇಕಾಗೇ ಇಲ್ಲ, ಆದರೂ ಇರಲಿ ಅಂದ್ಬಿಟ್ಟು ಜೊತೆಗೆ ಮಾಡಿದ್ದೆ ಅಷ್ಟೇ. ಈಗ ತಿನ್ನಬೇಕಾದ್ರೆ ಚಟ್ನಿ ಹಾಕ್ಬಿಟ್ಟು ತಿನ್ನಿಸಿ, ಮಧ್ಯಾಹ್ನಕ್ಕೆ ಫುಲ್ ತುಪ್ಪದಲ್ಲೇ ಹಾಕ್ಬಿಟ್ಟು ಈಗ ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದೆರಡು ಬಾದಾಮಿನೂ ಕೂಡ ಸೇರಿಸ್ತಾಯಿದ್ದೀನಿ. ಇದು ಅಷ್ಟೇ, ಈಗ ಸ್ಕಿನ್ನೆಲ್ಲ ಸಖತ್ತು ಡ್ರೈ ಆಗ್ತಿದೆ, ಚಳಿಗಾಲ ಮುಗೀತಲ್ಲ ಇವಾಗ, ಈ ಟೈಮಲ್ಲಿ ಡ್ರೈ ಆಗ್ತಿದೆ. ಹಂಗಾಗಿ ಆ ಟೈಮ್ಗಳಲ್ಲೆಲ್ಲ ಈ ಡ್ರೈ ಫ್ರೂಟ್ಸ್ಗಳನ್ನ ತಿಂದರೆ ತುಂಬಾ ಒಳ್ಳೆಯದು. ಇಷ್ಟು ಕೆಲಸ ನಂದು ಆದಮೇಲೆ ಈಗ ಮಕ್ಕಳಿಗೆ ತಿನ್ನೋದಕ್ಕೆ ಅಂದ್ಬಿಟ್ಟು ರೊಟ್ಟಿ ಹಾಕ್ತಾಯಿದ್ದೆ. ಅಷ್ಟರಲ್ಲಿ ಮನೆಯವರು ಕೂಡ ಬಂದರು. ನಾನು ಆವಾಗಲೇ ಗಂಜಿ ಕುಡ್ಕೊಂಡಿದ್ದೆ ಕೆಲಸ ಮಾಡ್ತಾ ಮಾಡ್ತಾನೆ. ಮನೆಯವ್ರಿಗೂ ಕೂಡ ಇವಾಗ ಕೊಡ್ತಾಯಿದ್ದೀನಿ. ನನಗೆ ಹೊಟ್ಟೆ ಹಶ್ವಾಗ್ತಿದ್ರೆ ಟೆನ್ಷನ್ ಆಗ್ತಾಯಿರುತ್ತೆ, ಆದರೆ ಕುತ್ಕೊಂಡು ಆರಾಮಾಗಿ ತಿನ್ನೋಕ್ಕೂ ಟೈಮ್ ಇರೋಲ್ಲ. ಅದಕ್ಕೆ ಈಗ ಈ ಒಂದು ನಾನು ಗಂಜಿ ಕುಡಿಯೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೀಗ ತಿಂಡಿನೂ ಕೂಡ ಹಾಕಿ ಕೊಡ್ತಾಯಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ. ಟೇಸ್ಟು ಅಷ್ಟೇ ನಿಜ ತುಂಬಾ ಚೆನ್ನಾಗಿರುತ್ತೆ. ಬರೀ ಕ್ಯಾರೆಟ್ನ ಯೂಸ್ ಮಾಡಿ ಕೂಡ ಈ ಥರ ಮಾಡ್ಕೋಬೋದು. ನಾನು ಬೀಟ್ರೋಟನ್ನು ಹಾಕಿ ಮಾಡಿದ್ದೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಎಲ್ಲ ಟಿಫನೆಲ್ಲ ಮಾಡ್ಕೊಂಡು ಶಾಪಿಗೆ ಬಂದು ಇದು ಮಧ್ಯಾಹ್ನದ ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೆಹಂದಿ ಪ್ರಿಪೇರ್ ಮಾಡಿ ಇಟ್ಟಿದ್ನಲ್ಲ, ಅದು ನೋಡಿ ಈ ಥರ ರೆಡಿಯಾಗಿತ್ತು. ಅವರು ಬರ್ತೀನಿ ಅಂತ ಅಂದಾಗ ನಾನು ಅದನ್ನು ಓಪನ್ ಮಾಡಿ ಈಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ನಾನು ಮನೆಯಲ್ಲಿ ಕಲಿಸಿದಾಗ ಹೇಗಿತ್ತು, ಈಗ ಹೇಗಾಗಿದೆ ಅಂದ್ಬಿಟ್ಟು. ಚೆನ್ನಾಗಿ ನೆಂದಿರುತ್ತಲ್ಲ, ಆವಾಗ ಸ್ವಲ್ಪ ತೆಳು ಆಗಿರುತ್ತೆ. ಅಂದರೆ ಇಷ್ಟು ಥಿಕ್ನೆಸ್ ಇದ್ದರೆ ಸಾಕಾಗುತ್ತೆ.
ಕರೆಕ್ಟಾಗಿ ಆಗಿದೆ ಹದವಾಗಿ ಇದು. ಈಗ ಅವರು ಕೂಡ ಬಂದರು. ನಾನು ಹೇಗೆ ಅಪ್ಲೈ ಮಾಡೋದು ಅಂತ ಈಗ ತೋರಿಸ್ತೀನಿ. ಅವ್ರಿಗೆ ಈಗ ರೀಸೆಂಟಾಗಿ ಗ್ರೇ ಹೇರ್ಸು ಶುರುವಾಗಿದೆ. ಹಂಗಾಗಿ ಸ್ಟಾರ್ಟಿಂಗಲ್ಲೇ ಕಲರಿಂಗ್ ಎಲ್ಲ ಬೇಡ ಅಂದ್ಬಿಟ್ಟು, ಕೆಮಿಕಲ್ ಅಲ್ವಾ ಅಂದ್ಬಿಟ್ಟು ಮೆಹಂದಿನ ಅವರು ಕೇಳಿದರು. ಈಗ ಫಸ್ಟು ನಾನು ನೆತ್ತಿ ಮೇಲ್ಗಡೆ ಇರುವಂಥ ಕೂದಲನ್ನ ಒಂದು ಪಾರ್ಟಿಷನ್ ಮಾಡಿಕೊಂಡು ಅಲ್ಲಿಗೆ ಫಸ್ಟು ಮೆಹಂದಿನ ಅಪ್ಲೈ ಮಾಡ್ತಾಯಿದ್ದೀನಿ. ರೂಟಿಂದ ಶುರುವಾಗಿರೋದ್ರಿಂದ ಅಲ್ಲಿಗೆ ಜಾಸ್ತಿ ನಾನು ಫಸ್ಟು ಮೆಹಂದಿನ ಅಪ್ಲೈ ಮಾಡಿಕೊಂಡು ಈ ಥರ ಒಂದು ನಾಟನ್ನ ಅಲ್ಲಿ ಹಾಕ್ಕೊಂಡೆ. ಅಂದರೆ ಯಾವುದೇ ಪಿನ್ನೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಮೆಹಂದಿಯಲ್ಲೇ ಈ ಥರ ರೋಲ್ ಮಾಡಿ ಅಲ್ಲಿಗೆ ಮೆಹಂದಿನ ಹಚ್ಬಿಟ್ರೆ ಅದು ಅಲ್ಲೇ ಸ್ಟಿಕ್ ಆಗುತ್ತೆ. ನೋಡ್ತಿರ್ಬೋದು ಈಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಚಿಕ್ಕ ಚಿಕ್ಕದಾಗಿ ಆದಷ್ಟು ಪಾರ್ಟಿಷನ್ನ ತಗೊಂಡು ಮೆಹಂದಿ ಅಪ್ಲೈ ಮಾಡ್ತಾ ಮಾಡ್ತಾನೆ ಹಾಗೆ ಫಸ್ಟು ಏನು ನಾನು ನಾಟನ ಮಾಡ್ಕೊಂಡಿದ್ದೆ ಅದಕ್ಕೆ ಸುತ್ತಾಕ್ತಾ ಹೋಗ್ತಾಯಿದ್ದೀನಿ. ಇದೇ ಪ್ರೊಸೀಜರಲ್ಲೇ ಮೆಹಂದಿನ ಅಪ್ಲೈ ಮಾಡಬೇಕು. ಆವಾಗ ಯಾವ ಏರು ಕೂಡ ಮಿಸ್ ಆಗಲ್ಲ, ಎಲ್ಲ ಕಡೆ ಈವನ್ನಾಗಿ ಮೆಹಂದಿ ಸ್ಪ್ರೆಡ್ ಆಗುತ್ತೆ. ಇವ್ರಿಗೆ ರೂಟಲ್ಲಿ ಜಾಸ್ತಿ ವೈಟ್ ಹೇರ್ಸ್ ಆಗಿರೋದ್ರಿಂದ ನಾನು ಅಲ್ಲಿಗೆ ಸ್ವಲ್ಪ ಜಾಸ್ತಿ ಮೆಹಂದಿನ ಅಪ್ಲೈ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟು ಕೂದಲಿಗೆ ಕೈಯಲ್ಲೇ ಸ್ವಲ್ಪ ಹಾಗೇ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ಮತ್ತೆ ರೋಲ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಇದು ಬೇರೆಯವ್ರಿಗೆ ಮಾಡೋದಕ್ಕೆ, ಆದರೆ ನಮಗೆ ನಾವು ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮಾಡ್ಕೊತೀವಿ, ನಮ್ಗೆ ಅಷ್ಟು ಪೇಷನ್ಸ್ ಇದೆ ಅಂದರೆ ಮಾಡ್ಕೋಬೋದು. ಆದರೆ ಇನ್ನೊಬ್ರಿಗೆ ನಾವು ಕ್ಲೀನಾಗಿ ಹಚ್ಬೋದು. ಈ ಥರ ನೋಡ್ಬೋದು. ಫಸ್ಟು ಫ್ರಂಟ್ ಎಲ್ಲ ನಾನು ಕವರ್ ಮಾಡ್ಕೊತಾ ಇದ್ದೀನಿ, ಆಮೇಲೆ ಬ್ಯಾಕಿಗೆ ಸ್ಟಾರ್ಟ್ ಮಾಡ್ತೀನಿ. ವೈಟ್ ಹೇರ್ಸ್ಗೆ ಈ ಥರ ಮೆಹಂದಿ ಹಾಕೋದು ಎಷ್ಟು ದಿನ ಇರುತ್ತೆ ಅಂತ ನಿಮಗೆ ಯಾರಿಗಾದ್ರೂ ಕ್ವಶನ್ಸ್ ಹುಟ್ಬೋದು. ಅದು 3 ಮಂತ್ಸ್ವರೆಗೂ ಇರುತ್ತೆ. ಆದರೆ ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅನ್ನೋದು ಕೂಡ ನಮ್ಮ ಕೈಯಲ್ಲೇ ಇರುತ್ತೆ. ಜಾಸ್ತಿ ಶಾಂಪು ಎಲ್ಲ ಯೂಸ್ ಮಾಡಿ ಸ್ನಾನ ಮಾಡೋದು, ಪ್ರತಿದಿನ ಸ್ನಾನ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ವಾರಕ್ಕೊಂದು 2ರಿಂದ 3 ಸಲ ಮಾಡಿದ್ರೆ ಒಳ್ಳೆಯದು. ಹಾಗೆ ಶಾಂಪು ಮತ್ತು ಕಂಡೀಷ್ನರ್ ಎಲ್ಲ ಜಾಸ್ತಿ ಯೂಸ್ ಮಾಡಿದ್ರೆ ಜಾಸ್ತಿ ದಿನ ಇರೋದಿಲ್ಲ. ಹಾಗೆ ಜಾಸ್ತಿ ಧೂಳಿಗೆಲ್ಲ ಹೋಗೋದು ಆ ಥರ ಎಲ್ಲ ಆದಾಗ ಕೂದಲು ನಾರ್ಮಲಾಗಿ ಡ್ಯಾಮೇಜ್ ಆಗೇ ಆಗುತ್ತೆ, ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದಷ್ಟು ನಮ್ಮ ಹೇರ್ಸ್ನ ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ಅದು ಚೆನ್ನಾಗಿರುತ್ತೆ. ಈಗ ನೋಡ್ತಿರ್ಬೋದು ನಾವು ಫ್ರಂಟಲ್ಲಿ ಎಲ್ಲದನ್ನು ಕವರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಹಿಂದೆದು ಶುರು ಮಾಡ್ತೀನಿ. ಆವಾಗ ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಅವ್ರಿಗೆ ಕೆಳಗಡೆ ಕೂದಲಲ್ಲೆಲ್ಲ ಜಾಸ್ತಿ ವೈಟ್ ಹೇರ್ಸ್ ಏನು ಆಗಿಲ್ಲ, ಇನ್ನೂ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ಕಾನ್ಸಂಟ್ರೇಟ್ನ ನಾನು ರೂಟ್ಸಲ್ಲೇ ಮಾಡಬೇಕಾಗುತ್ತೆ. ಇದು ಬುರುಡೆಗೂ ಕೂಡ ಟಚ್ ಆದರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಬಾಡಿಗೆ ಸ್ವಲ್ಪ ತಂಪಾಗುತ್ತೆ, ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಹಾಗೆ ಕೂದಲಿಗೂ ಕೂಡ ಸಾಫ್ಟಾಗಿ ಶೈನಿಂಗಾಗಿ ಬರುತ್ತೆ ಮೊಸರು ಮತ್ತು ನಿಂಬೆಹಣ್ಣನ್ನೆಲ್ಲ ಸೇರಿಸಿರೋದ್ರಿಂದ. ನೀವು ಯಾರಾದರೂ ಈ ಥರ ಟ್ರೈ ಮಾಡಿದ್ದೀರಾ ಅಂದ್ಬಿಟ್ಟು ಇದ್ರ ಬಗ್ಗೆ ನಿಮಗಿನ್ನೂ ಏನಾದರೂ ಎಕ್ಸ್ಟ್ರಾ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ.
ಮೆಹಂದಿ ಹಚ್ಬಿಟ್ಟು ಒಂದು 30 to 40 minutes ಆದರೂ ಬಿಡಬೇಕಾಗುತ್ತೆ. ಇವರು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನಾನು ಮನೆಗೆ ಹೋಗಿ ವಾಶ್ ಮಾಡ್ಕೊತೀನಿ, ಟೈಮ್ ಇಲ್ಲ ಅಂತ ಅಂದರು. ಸುಮ್ಮನೆ 40 ಮಿನಿಟ್ಸ್ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಂಗಾಗಿ ಸರಿ ಆಯ್ತು ಅಂತ ಕಳಿಸ್ದೆ. ಇಲ್ಲ ಅಂದರೆ ಇಲ್ಲೇ ವೆಯ್ಟ್ ಮಾಡ್ತೀನಿ ಅಂದರೆ ನಾನೇ ಇಲ್ಲೇ ವಾಶ್ ಮಾಡಿ ಕೂಡ ಕಳಿಸ್ತಿದ್ದೆ. ಈಗ ಫುಲ್ ಎಲ್ಲ ಕವರ್ ಆದಮೇಲೆ ಅವ್ರಿಗೆ ಒಂದು ಕ್ಯಾಪ್ನ ಹಾಕ್ಬಿಟ್ಟು ನಾನು ಕಳಿಸ್ತೀನಿ. ಕೆಲವರೆಲ್ಲ ಹೀಟ್ ಮಾಡ್ತಾರೆ, ಅದು ನ್ಯಾಚುರಲಾಗಿ ಹಾಗೇ ಡ್ರೈ ಆದರೆ ತುಂಬಾ ಒಳ್ಳೆಯದು, ನಾವು ಹೀಟ್ ಮಾಡಿ ಒಣಗಿಸೋದಕ್ಕಿಂತ. ಹಂಗಾಗಿ 40 to 45 ಮಿನಿಟ್ಸ್ವರೆಗೂ ಬಿಟ್ರೂ ಏನು ತೊಂದರೆ ಇಲ್ಲ. ಹಾಗೆ ಯಾವುದೇ ರೀತಿ ಶಾಂಪೂ, ಬಿಸಿ ತುಂಬ ಬಿಸಿ ಇರೋ ನೀರನ್ನೆಲ್ಲ ಹಾಕಿ ತೊಳೆಯೋದಕ್ಕೆ ಹೋಗಬಾರ್ದು. ಸ್ವಲ್ಪ ಮೀಡಿಯಮ್ ಆಗಿ ಬೆಚ್ಚಗಿರೋವಂಥ ನೀರಲ್ಲಿ ಜಸ್ಟ್ ವಾಶ್ ಮಾಡ್ಕೋಬೇಕಷ್ಟೇ. ಶಾಂಪೂ ಎಲ್ಲ ಫಸ್ಟ್ ವಾಶಲ್ಲೇ ಯೂಸ್ ಮಾಡಬಾರ್ದು, ಮೆಹಂದಿ ಎಲ್ಲ ಹೊರ್ಟೋಗುತ್ತೆ. ನೆಕ್ಸ್ಟ್ ಡೇ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿ ಆಮೇಲೆ ಶಾಂಪೂನ ಹಾಕಿ ವಾಶ್ ಮಾಡಬೇಕು. ಅಂದರೆ ಒಂದು 2 ಡೇಸ್ ಆದರೂ ಪರವಾಗಿಲ್ಲ. ನಾವು ಇದು ಮೆಹಂದಿ ಹಚ್ಚಿದ ದಿನವೇ ಮಾತ್ರ ಯಾವುದೇ ಕಾರಣಕ್ಕೂ ಶಾಂಪೂ, ಕಂಡೀಷ್ನರು, ತುಂಬ ಬಿಸಿ ಇರೋ ನೀರನ್ನೆಲ್ಲ ಯೂಸ್ ಮಾಡಬಾರ್ದು. ಈಗ ಇರೋವಂಥ ಎಲ್ಲ ಬ್ಯುಸಿ ಶೆಡ್ಯೂಲ್ಗಳು, ವರ್ಕ್ ಪ್ರೆಷರು, ಟೆನ್ಷನ್ ಲೈಫಲ್ಲಿ ತುಂಬಾ ಬೇಗ ಗ್ರೇ ಹೇರ್ಸು ಶುರುವಾಗುತ್ತೆ. ಒಂದು 10th 12th ಓದ್ತಾ ಇರೋ ಹೆಣ್ಮಕ್ಳಿಗೂ ಕೂಡ ಎಲ್ಲ ತುಂಬ ಜನಕ್ಕೆ ಈಗಾಗಲೇ ಗ್ರೇ ಹೇರ್ಸು ಸ್ಟಾರ್ಟ್ ಆಗಿದೆ. ಆದಷ್ಟು ಕಲರ್ಸ್ನ ಪ್ರಿಫರ್ ಮಾಡ್ತಾರೆ ಆ ಏಜಿನವರು. ಆದರೆ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋ ಅಂಥವ್ರು ಈ ಥರ ನ್ಯಾಚುರಲಾಗಿ ಮೆಹಂದಿಗಳನ್ನ ಟ್ರೈ ಮಾಡ್ತಾರೆ. ಇವೆಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ ಅಂತ ಅನ್ನೋರು ಇನ್ಸ್ಟೆಂಟಾಗಿ ಸಿಗುವಂಥ ಕಲರ್ಗಳನ್ನ ಅಪ್ಲೈ ಮಾಡ್ತಾರೆ. ಅದು ಕೆಮಿಕಲ್ಗಳಿರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದಂತಲೇ ನಾನು ಕೂಡ ಹೇಳ್ತೀನಿ. ಆದರೆ ಇಲ್ಲ, ನಮಗೆ ಇಷ್ಟೆಲ್ಲ ಮಾಡೋಷ್ಟು ಪೇಷನ್ಸ್ ಇಲ್ಲ, ಟೈಮ್ ಇಲ್ಲ ಅಂತ ಅನ್ನೋರಿಗೆ ಬೇರೆ ಆಪ್ಷನ್ನೇ ಇಲ್ಲ ಅಲ್ವಾ, ಅವರು ಮಾಡಲೇಬೇಕಾಗುತ್ತೆ. ಈಗ ಲಾಸ್ಟಲ್ಲಿ ನಾನು ನೋಡ್ತಿರ್ಬೋದು ಯಾವ ರೀತಿ ಕವರ್ ಮಾಡ್ತಾಯಿದ್ದೀನಿ ಅಂತ. ಫುಲ್ ಕಂಪ್ಲೀಟಾಗಿ ಈಗ ನಾನು ಕಲಸಿದಂಥ ಮೆಹಂದಿ ಅವ್ರಿಗೆ ಕರೆಕ್ಟಾಗಿ ಸಾಕಾಯಿತು. ಲಾಸ್ಟಲ್ಲಿ ಇನ್ನು ಸ್ವಲ್ಪ ಉಳಿದಿರೋದನ್ನು ಹಾಗೇ ಇನ್ನೆಲ್ಲೆಲ್ಲಿ ಸ್ವಲ್ಪ ಗ್ಯಾಪ್ ಇದೆ ಅಂತ ನಂಗೆ ಅನಿಸ್ತಿದೆ ಅಲ್ಲಿಗೆಲ್ಲ ಫುಲ್ ಕವರ್ ಮಾಡ್ತಾಯಿದ್ದೀನಿ. ಕೈಗೆ ಗ್ಲೌಸ್ನ ಹಾಕ್ಕೊಂಡು ಮಾಡಿದ್ರೇ ಒಳ್ಳೆಯದು, ಇಲ್ಲಾಂದರೆ ನಮ್ಮ ಕೈ ಕೂಡ ಎಲ್ಲ ಕಲರ್ ಆಗೋಗುತ್ತೆ. ಆಮೇಲೆ ಅದು ಅವಾಗ ಸದ್ಯಕ್ಕೆ ಚೆನ್ನಾಗೇ ಇರುತ್ತೆ, ಆಮೇಲೆ ಡೇ ಬೈ ಡೇ ಹೋಗ್ತಾ ಹೋಗ್ತಾ ಕೈ ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ಗ್ಲೌಸ್ ಹಾಕ್ಕೊಂಡು ಹಾಕಿದ್ರೇ ಒಳ್ಳೆಯದು. ನಾನು ಸ್ಟಾರ್ಟಿಂಗಲ್ಲೇ ಹೇಳಬೇಕಿತ್ತು, ಈಗ ಹೇಳ್ತಾ ಇದ್ದೀನಿ, ಸಾರಿ. ಫೈನಲಾಗಿ ಅವ್ರದ್ದು ಹೇರ್ ಪ್ಯಾಕು ರೆಡಿ ಆಯಿತು. ಆ ನಿಂಬೆಹಣ್ಣೆಲ್ಲ ಹಾಕಿದ್ರಿಂದ ಮೆಹಂದಿ ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಿತ್ತು. ನ್ಯಾಚುರಲ್ ಆಗಿ ಇರೋದ್ರಿಂದ ಚೆನ್ನಾಗಿರುತ್ತೆ ಸ್ಮೆಲ್ಲೆಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಇದು ಮೆಹಂದಿ. ನಾವು ಕೈಗೆ ಹಾಕೋವಾಗಲೂ ಅಷ್ಟೇ ಮೆಹಂದಿ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಯಾರಿಗಾದರೂ ಆ ಥರ ಇಷ್ಟ ಆಗುತ್ತಾ ಅಂದ್ಬಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಲಾಸ್ಟಲ್ಲಿ ಈಗ ನಾನು ಕ್ಯಾಪ್ನ ಹಾಕ್ತಾಯಿದ್ದೀನಿ, ಅಂದರೆ ಅವರು ಮನೆಗೆ ಹೋಗ್ಬೇಕಲ್ಲ, ಹಂಗಾಗಿ ಕ್ಯಾಪ್ನ ಹಾಕ್ತಾಯಿದ್ದೀನಿ. ಇಲ್ಲೇ ವಾಶ್ ಮಾಡ್ತೀವಿ ಅಂದರೂ ಕೂಡ ಒಂದು 30 ಮಿನಿಟ್ಸ್ ಕ್ಯಾಪ್ ಹಾಕಿ ಬಿಡ್ತೀವಿ. ಅಲ್ಲಿ ಸ್ವಲ್ಪ ಹೀಟ್ ಕ್ರಿಯೇಟ್ ಆಗುತ್ತಲ್ಲ, ಹಂಗಾಗಿ ಅದು ಕೂಡ ಹೇರ್ಗೆ ಒಳ್ಳೆಯದು, ಚೆನ್ನಾಗಿ ಕಲರೆಲ್ಲ ಲಿಫ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈಗ ಕ್ಯಾಪ್ನ ಹಾಕಿ ಕಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಪ್ಲೀಸ್ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ಯಾರಿಗಾದರೂ ಗ್ರೇ ಹೇರ್ಸ್ ಪ್ರಾಬ್ಲಮ್ ಇದ್ದರೆ ನೀವು ಕೂಡ ಆರಾಮಾಗಿ ಇದನ್ನು ಟ್ರೈ ಮಾಡ್ಬೋದು. ನಾನು ಅವ್ರನ್ನ ಕಳಿಸ್ಬಿಟ್ಟು ಮನೆಗೆ ಬಂದೆ. ಅಷ್ಟರಲ್ಲಿ ನೋಡಿ, ನಾನು ಗ್ಲೌಸ್ ಹಾಕಿ ಮೆಹಂದಿ ಅಪ್ಲೈ ಮಾಡಿದರೂ ಕೂಡ ನನ್ನ ಕೈಯೆಲ್ಲ ಕಲರ್ ಆಗಿತ್ತು. ತುಂಬ ಚೆನ್ನಾಗಿ ಕಲರ್ ಲಿಫ್ಟ್ ಆಗಿತ್ತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye bye.